Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿಯನ್ನು ನಾನು ಮೆಂತ್ಯ ಸೊಪ್ಪು, ಅಕ್ಕಿ, ಹೆಸರು ಮೊಳಕೆ ಕಾಳು ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆಲ್ಲ, ಇದನ್ನೆಲ್ಲ ಉಪಯೋಗಿಸಿಕೊಂಡು ಒಂದು ಹೆಲ್ತಿ ಆದ ಒಂದು breakfast recipe ಇಲ್ಲ ಇದ್ದರೆ ಲಂಚ್ ಮಾಡಿಕೊಳ್ಳುವಂಥ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ರೆಸಿಪಿ ನೋಡ್ಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೆಸರು ಕಾಳು ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ನೋಡಿ, ದೊಡ್ಡ ದೊಡ್ಡ ಉದ್ದುದ್ದ ಬಂದಿದೆ. ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು. ಬಟ್ಟೆಯಲ್ಲಿ ಕಟ್ಟಿ ಇಟ್ಟರೆ ಉಂಟಲ್ಲ, ಚೆನ್ನಾಗಿ ಉದ್ದುದ್ದ ಮೊಳಕೆ ಬರ್ತದೆ. ಇನ್ನು ಇದನ್ನು ಚೆನ್ನಾಗಿ ಒಮ್ಮೆ ವಾಶ್ ಮಾಡಿ ಇಟ್ಕೊಳ್ಳುವ. ಇವಾಗ ಇಲ್ಲಿ ಮಿಕ್ಸರ್ ಜಾರಿಗೆ ಶುಂಠಿಯನ್ನು ಹಾಕಿಕೊಳ್ತಾ ಇದ್ದೇನೆ. 1 ಇಂಚು ಶುಂಠಿ, ಬೆಳ್ಳುಳ್ಳಿ ಒಂದು 6 ಎಸಳು, ಹಾಗೆ ಒಂದು 4 ಕಾಯಿ ಮೆಣಸು, 4-5 ಇರಲಿ. ಈಗ ಇದಕ್ಕೆ ಒಂದು 4-5 ಲವಂಗ, ಹಾಗೆ ಶಾಜೀರಿಗೆ ಅಂತ ಸಿಗ್ತದೆ, ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಸೋಂಪು ಕಾಳು ಕೂಡ ಆಗ್ತದೆ. ಇದನ್ನೆಲ್ಲ ನೀರು ಹಾಕದೆ ತರಿ ತರಿಯಾಗಿ ರುಬ್ಬಿಕೊಂಡು ಬರುವ. ನೋಡಿ, ಈ ರೀತಿ ರುಬ್ಬಿಕೊಂಡಿದ್ದೇನೆ. ನೀರು ಹಾಕ್ಲಿಕ್ಕಿಲ್ಲ, ಹೀಗೆ ತರಿ ಎಷ್ಟು ನಯ ಆಗ್ತದೆ ಅಷ್ಟು ನಯ ರುಬ್ಬಿಕೊಂಡ್ರೆ ಆಯಿತು. ನೀರು ಹಾಕಿ ಹೆಸರು ಕಾಳನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಮೆಂತ್ಯ ಸೊಪ್ಪನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಯಾವುದೇ ಸೊಪ್ಪನ್ನು ತಂದರೂ ಕೂಡ ನೀವು ಉಪ್ಪು ಹಾಕಿ, ನೀರಿಗೆ ಉಪ್ಪು ಹಾಕಿ ಒಂದು 10 ನಿಮಿಷ ಉಪ್ಪು ನೀರಲ್ಲಿ ಈ ಸೊಪ್ಪುಗಳನ್ನೆಲ್ಲ ಬಿಡಬೇಕು. ಆನಂತರ ವಾಶ್ ಮಾಡಿಕೊಳ್ಬೇಕು. ಅಂದರೆ ತುಂಬ ಸ್ಪ್ರೇ ಎಲ್ಲ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡಿದರೆ ಒಳ್ಳೆಯದು. ಹಾಗೆ ಸ್ಮೆಲ್ ಕೂಡ ಇರುವುದಿಲ್ಲ. ಇಲ್ಲದ್ರೆ ಮೆಡಿಸಿನ್ ಇದು ಕೆಲವೊಂದು ಸೊಪ್ಪು ಮೆಡಿಸಿನ್ದು ಸ್ಮೆಲ್ ಇರ್ತದೆ. ಉಪ್ಪು ನೀರಲ್ಲಿ ಹಾಕಿ ಇಟ್ಟುಕೊಂಡ್ರೆ ಆಯಿತು. ಇನ್ನು ಇದನ್ನು ನಾವೀಗ ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇವಾಗ ಇಲ್ಲೊಂದು ಕುಕ್ಕರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು 2 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಹಾಕಿ ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಲಿ. ಇವಾಗ ತುಪ್ಪ ಎಣ್ಣೆ ಎಲ್ಲ ಬಿಸಿ ಆಯಿತು. ಅದಕ್ಕೀಗ ಒಂದು 2 ಪಲಾವು ಸೊಪ್ಪು ಮತ್ತು ದಾಲ್ಚಿಯನ್ನು ಚಕ್ಕೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೀಗ 2 ಈರುಳ್ಳಿ, ಚಿಕ್ಕ ಚಿಕ್ಕದು 2 ಈರುಳ್ಳಿಯನ್ನು ಹೀಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಒಮ್ಮೆ ಚೆನ್ನಾಗಿ ಫ್ರೈ ಆಗಲಿ. ಇಲ್ಲಿ ನಾನು ಒಂದು ಆಲೂಗೆಡ್ಡೆಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಹಾಗೆ ಬೀನ್ಸನ್ನು ಕೂಡ ಹಾಕಿದ್ದೇನೆ. ಒಂದು ಸ್ವಲ್ಪ ಬೀನ್ಸ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೇನೆ. ನೀವು ಬೇಕಾದರೆ ಕ್ಯಾರೆಟ್ ಆ ರೀತಿಯ ತರಕಾರಿ ಎಲ್ಲ ಹಾಕಿಕೊಳ್ಬೋದು. ಈಗ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಈಗ ಇಲ್ಲಿ ನಾವು ಹೀಗೆ ಫ್ರೆಶ್ ಮಾಡಿ ಇಟ್ಟುಕೊಂಡಂಥ ಮಸಾಲೆಯನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಸ್ವಲ್ಪ ತರಿ ತರಿಯಾಗಿ ರುಬ್ಬಿದಂಥ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಇವಾಗ ಇಲ್ಲಿ ಮಸಾಲೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಅಂದರೆ ಇದರ ಹಸಿ ವಾಸನೆ ಹೋಗಬೇಕು. ಆ ರೀತಿಯಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಒಂದು ಸ್ವಲ್ಪ ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ, ಕಾಳು ಮೆಣಸಿನ ಹುಡಿ.
ಇಲ್ಲಿಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಹಾಗೆ ಇಲ್ಲಿ ಕಸ್ತೂರಿ ಮೇಥಿ ಅದನ್ನು ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕಿದರೆ ಆಯಿತು, 1 ಟೀ ಸ್ಪೂನಷ್ಟು. ಕಸ್ತೂರಿ ಮೇಥಿ ಬೇಕು ಅಂತಲೇ ಇಲ್ಲ, ಇದ್ರೆ ಮಾತ್ರ ಹಾಕ್ಕೊಳ್ಳಿ. ಮಾತ್ರ ಕಸ್ತೂರಿ ಮೇಥಿಯನ್ನು ತಂದು ಮನೇಲಿ ಇಟ್ಕೊಳ್ಳಿ. ಯಾಕೆ ಗೊತ್ತಾ, ಯಾವುದೇ ಒಂದು ರೆಸಿಪಿ ನಾವು ಬೇಳೆ ಫ್ರೈ, ಬೇಳೆ ಸಾರು ಇರ್ಬೋದು, ಪಲಾವ್ ಇರ್ಬೋದು, ಅದೆಲ್ಲ ಮಾಡೋಗುಂಟಲ್ಲ, ಕಸ್ತೂರಿ ಮೇಥಿ ಒಂಚೂರು ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇಲ್ಲೊಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕ್ತಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಸೈಡಿಂದ ಒಂದು ಸ್ವಲ್ಪ ಎಣ್ಣೆ ಬಿಟ್ಟುಕೊಂಡು ಬರಬೇಕು. ನೋಡಿ, ಈ ರೀತಿ ಫ್ರೈ ಆಗಿದೆ ನೋಡಿ. ಇಲ್ಲಿ ನಾವು ಯಾವುದೇ ಮಸಾಲೆಯನ್ನು ಹುರಿಲಿಲ್ಲಲ್ಲ, ಹಸಿಯಾದ ಮಸಾಲೆಯನ್ನು ಹಾಕಿದ ಕಾರಣ ಈ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆದರೆ ಉಂಟಲ್ಲ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಟುಕೊಂಡಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನೀರನ್ನೆಲ್ಲ ಸೋಸಿ ಇಟ್ಕೊಳ್ಬೇಕು. ಅದನ್ನು ಹಾಕಿ ಒಮ್ಮೆ ಫ್ರೈ ಮಾಡುವ. ಈ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸಿಕೊಂಡ್ರೆ ಆಯಿತು. ಇಲ್ಲಿಗ ಮೆಂತ್ಯ ಸೊಪ್ಪನ್ನು ಸುಮಾರು ಒಂದು 2 ನಿಮಿಷ ನಾನು ಇದನ್ನು ಫ್ರೈ ಮಾಡಿಕೊಂಡಿದ್ದೇನೆ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾವು ಹೆಸರು ಕಾಳನ್ನು ಹಾಕುವ. ಮೊಳಕೆ ಬಂದ ಹೆಸರು ಕಾಳನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ 1.5 ಪಾವು ಅಕ್ಕಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಸೋಸಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಅದಕ್ಕೆ ಈಗ 3 ಪಾವಿನಷ್ಟು ನೀರನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಟೇಸ್ಟ್ ನೋಡಿಕೊಳ್ಳಿ, ಖಾರ ಎಲ್ಲ ಕರೆಕ್ಟ್ ಉಂಟ ನೋಡಿ. ಖಾರ ಕಡಿಮೆ ಇದ್ದರೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನೇ ಹಾಕಿಕೊಳ್ಳಿ. ಹಾಗೆ ಮತ್ತು ರೆಡ್ ಚಿಲ್ಲಿ ಬೇಡ, ಕಲರ್ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ಇಲ್ಲಿ ನಾವು ಸ್ವಲ್ಪ ಗ್ರೀನಿಶ್ ಮಾಡಿಕೊಳ್ಳುವ. ಇವಾಗ ಇಲ್ಲಿ ಖಾರ ಕಡಿಮೆ ಉಂಟು ಸ್ವಲ್ಪ, ನಾನು ಹಾಗೆ ಮೆಣಸನ್ನು 2 ಕಟ್ ಮಾಡಿ ಇಲ್ಲಿ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಮಗುಚು, ಇನ್ನು ಚೆನ್ನಾಗಿ ಇದು ಕುದಿ ಬರಲಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇದಕ್ಕೆ ಇರುವಾಗ ಮುಚ್ಚಳ ಮುಚ್ಚಿ ಒಂದು ವಿಶಿಲನ್ನು ಕುಗ್ಗಿಸ್ಕೊಳ್ಳುವ. ಹೋಗಿದೆ ನೋಡಿ. ಇವಾಗ ಇಲ್ಲಿ ನಾನು ಒಂದು ಅರ್ಧ ನಿಂಬೆಯನ್ನು ಹಿಂಡುತ್ತೇನೆ. ಇದು ಹಾಗೆ ಇಲ್ಲಿ ನಾನು ಪಲಾವ್ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಇದು ವಿಡಿಯೋಲ್ಲಿ ಸ್ಕಿಪ್ ಆಗಿದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಚೆನ್ನಾಗಿ ಉದುರು ಉದುರು ಬಂದಿದೆ ನೋಡಿ, ಗ್ರೀನ್ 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 ಆಗಿ ಅಲ್ವಾ, ಒಳ್ಳೆ ಘಮ ಘಮ ಕೂಡ ಉಂಟು ನೋಡಿ. ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಒಮ್ಮೆ ಚೆನ್ನಾಗಿ ನಾನು ಮಿಕ್ಸ್ ಮಾಡುವ.
ಇವಾಗ ಇಲ್ಲಿ ನಮ್ಮ ಎಂತ ಹೇಳೋದು ಇದಕ್ಕೆ, ಹೆಸರು ಮೊಳಕೆ ಕಾಳಿನ ರೈಸ್, ಹೆಸರು ಮೊಳಕೆ ಕಾಳಿನ ಬಾತ್ ಅಂತ ಹೇಳ್ಬೋದಲ್ಲ. ಏನು ಹೆಸರು ಬೇಕಾದ್ರೆ ಇಡಿ ನೀವು, ನಿಮಗೆ ಇಷ್ಟವಾದ ಹೆಸರು ಇಟ್ಕೊಳ್ಳಿ. ನಾನಿಲ್ಲಿ ಹೆಸರು ಮೊಳಕೆ ಕಾಳಿದ್ದು ಬಾತ್ ಅಂತ ಹೇಳ್ತಾ ಇದ್ದೇನೆ.
ಸ್ನೇಹಿತರೆ ನೋಡಿ, ಹೆಸರು ಮೊಳಕೆ ಕಾಳಿನ ಬಾತ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಹೆಲ್ದಿಯಾದ ಒಂದು ರೆಸಿಪಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.